ಬಾಬು ಜಗಜೀವನ್ ನೂರ ಹದಿನೆಂಟೇ ಜಯಂತಿ ಇವತ್ತು ಗುಲ್ಬರ್ಗ ಜಿಲ್ಲಾ ಜಯಂತಿ ಸಮೇತ ಇವತ್ತು ಬಹಳಷ್ಟು ಸುದೀರ್ಘ ಕಾಲವಾಗಿ ಚರ್ಚೆಯಾಗಿ ಯುವ ಹುಡುಗ ಮತ್ತು ಒಳ್ಳೆಯ ಒಂದು ಅಭಿರುಚಿ ಇರುವಂಥ ಸಾಮಾಜಿಕ ಚಿಂತನೆ ಮಾಡುವಂಥ ರಂಜಿತ್ ಮೂಲಿಮನಿಯವರಿಗೆ ಎಲ್ಲ ಸರ್ವಸಮ್ಮತಿಯ ವತಿಯಿಂದ ಇವತ್ತು ಅವರಿಗೆ ಆಯ್ಕೆ ಮಾಡಾಗಿದೆ. ಮತ್ತು ಅವ್ರ ಸಂಗಟ ನಮ್ಮ ಪ್ರಹ್ಲಾದ್ ಹಡ್ಗಿಲ್ಕರ್ ಅವರು ಮತ್ತು ಉಮೇಶ್ ಮಾಳ್ಗೆ ಅವರು ಮತ್ತು ಗಣೇಶ್ ಕಟ್ಟಿಮನಿಯವರು ಇನ್ನಿತರ ಎಲ್ಲ ಎಲ್ಲರ ಒಕ್ಕಟ್ಟಿನಿಂದ ಒಮ್ಮತದಿಂದ ಅವರಿಗೆಲ್ಲ ಜಿಲ್ಲಾ ಸಮಿತಿ ಮತ್ತು ಜಿಲ್ಲಾ ಕೋರ್ ಕಮಿಟಿಯವರ ಒಮ್ಮತದಿಂದ ಅವರಿಗೆ ಆರಿಸಿದೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನ ಒಗ್ಗೂಡಿಸಿ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಬರುವಂಥ ಎಲ್ಲ ತಾಲೂಕದಲ್ಲಿ, ಇಲ್ಲಿ ನಗರದಿರೋ ಎಲ್ಲ ಓಣಿಯಲ್ಲಿ ಅವ್ರು ಹೋಗಿ ಎಲ್ಲರನ್ನ ಸಮಾಜ ಪ್ರಮುಖರ ಯುವಕರನ್ನ ಒಗ್ಗೂಡಿಸಿ ಒಂದು ವಿಚಿತ್ರ ಒಂದು ವಿಶೇಷವಾದ ಜಯಂತಿಯನ್ನು ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ ಎಲ್ಲ ಕಮಿಟಿಗೆ ಇದ್ದ ಕಾರಣ ಅವ್ರ ಮೇಲೆ ಭರವಸೆ ಇಟ್ಟು ಎಲ್ಲರೂ ಮಾಡಿದ್ದೀವಿ. ಅದನ್ನು ನಂಬಿಕೆ ಉಳಿಸ್ಕೊಂಡು ಒಳ್ಳೆ ರೀತಿ ಕಾರ್ಯಕ್ರಮ ಮಾಡ್ತಾ ಅವ್ರಿಗೆ ಹಾರೈಸಿ ಇವತ್ತಿನ ಈ ಜಯಂತಿ ಸಮಿತಿಗೆ ಎಲ್ಲ ಗುಲ್ಬರ್ಗ ನಗರದ ಎಲ್ಲ ಸಮುದಾಯದ ಪರವಾಗಿ ನಾವು ಅವರಿಗೆ ಅಭಿನಂದನೆಗಳ ಸಲ್ಲಿಸ್ತೇವೆ.
ಭಾರತ ದೇಶದ ಮಾಜಿ ಉಪ ಪ್ರಧಾನಮಂತ್ರಿ ಡಾಕ್ಟರ್ ಬಾಬು ಜಗಜೀವನ್ ಅವರ ನೂರನೇ ನೂರ ಎಂಟು ಹದಿನೆಂಟನೇ ಜಯಂತ್ಯೋತ್ಸವ ಇವತ್ತಿನ ಕಲಬುರಗಿ ಜಿಲ್ಲೆಯ ಎಲ್ಲ ಹಿರಿಯ ಸಮಾಜ ಮಾದಿಗರು, ಯುವಕರು, ಬುದ್ಧಿವಂತರು ಎಲ್ಲ ಸೇರಿ ಇವತ್ತು ರಂಜಿತ್ ಮೂಲಿಮನಿ ಅವರಿಗೆ ಅಧ್ಯಕ್ಷರನ್ನಾಗಿ ನೇಮಿಸಿ, ಕಾರ್ಯಾಧ್ಯಕ್ಷರಾಗಿ ಪ್ರಹ್ಲಾದ್ ಹಡಗಿಲ್ಕರ್ ಅವರಿಗೆ ಮತ್ತು ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಉಮೇಶ್ ಮಾಳಿಗೆ ಅವರಿಗೆ ಆಯ್ಕೆ ಮಾಡಲಾಗಿದ್ದು, ಈ ಬಾರಿ ಎಲ್ಲ ವರ್ಷಗಳಿಗಿಂತ ಅತಿ ವಿಜೃಂಭಣೆಯಿಂದ ಆಚರಿಸ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀವಿ. ಎಲ್ಲರಿಗೂ ಶುಭಾಶಯಗಳು, ಧನ್ಯವಾದಗಳು.
ಈ ದೇಶದ ಉಪ ಪ್ರಧಾನಮಂತ್ರಿ, ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೆಯ ಜಯಂತ್ಯೋತ್ಸವದ ಸಮಿತಿಯ ಒಂದು ಆಯ್ಕೆಯನ್ನು ಎಲ್ಲ ಕಲಬುರಗಿ ಜಿಲ್ಲೆಯ ಎಲ್ಲ ಕೋರ್ ಕಮಿಟಿ ಹಾಗೂ ಎಲ್ಲ ಸಮಾಜದ ಎಲ್ಲ ಯುವಕರು, ಎಲ್ಲ ಕುಲ ಬಾಂಧವರ ಒಂದು ನೇತೃತ್ವದಲ್ಲಿ ಈ ಒಂದು ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರನ್ನಾಗಿ ನಮ್ಮ ರಂಜಿತ್ ಮೂಲಿಮನಿ ಅವರಿಗೆ ಆಯ್ಕೆ ಮಾಡಲಾಗಿದೆ. ಎಲ್ಲರ ಒಂದು ಒಮ್ಮತದಿಂದ ಆಯ್ಕೆ ಮಾಡಲಾಗಿದೆ. ಬರುವಂಥ ಈ ಜಯಂತಿಯಲ್ಲಿ ನಾವೆಲ್ಲರೂ ಕೂಡ ಒಗ್ಗು ಒಕ್ಕೂಟದಿಂದ ಎಲ್ಲರೂ ಒಂದಾಗಿ ಈ ಜಯಂತ್ಯೋತ್ಸವನ ಅತಿ ಅದ್ಧೂರಿಯಾಗಿ ಮಾಡ್ಬೇಕಂತೇಳಿ ಎಲ್ಲ ನನ್ನ ಕಲಬುರಗಿ ಜಿಲ್ಲೆಯ ಎಲ್ಲ ಕುಲ ಬಾಂಧವರಲ್ಲಿ ಮನವಿ ಮಾಡಿದ್ದೇನೆ.
ಜಗಜೀವನ್ ರಾಮ್ ಅವರ ಜಿಲ್ಲಾ ಜಯಂತಿ ಉತ್ಸವ ಸಮಿತಿ ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡುವ ಕಾರ್ಯಕ್ರಮ ಪ್ರಕ್ರಿಯೆ ನಡೀತೀವಿ ಅಂತ ಎಲ್ಲ ಸಮಾಜದ ಯುವಕರು, ಹಿರಿಯರು, ಅಣ್ಣ ತಮ್ಮಂದಿರು ಎಲ್ಲ ಸಮ್ಮುಖದಲ್ಲಿ ರಂಜಿತ್ ಮೂಲಿಮನಿ ಅವರಿಗೆ ಪೂರಾ ಬಹುಮತದಿಂದ ಸಮಾಜವನ್ನು ಆಯ್ಕೆ ಮಾಡಿದೆ. ಅದೇ ರೀತಿ ಕೋರ್ ಕಮಿಟಿಯನ್ನು ಅವರಿಗೆ ಆಯ್ಕೆ ಮಾಡಿದೆ. ಅತಿ ವಿಜೃಂಭಣೆಲಿಂತ ಮುಂದೆ ನಡ್ಸ್ಕೊ ಹೋಗ್ಬೇಕು ಈ ಕಾರ್ಯಕ್ರಮ ಆ, ಅಂತಕ್ಕಂಥದ್ದು ಅವ್ರಿಗೆ ಒಂದು ಕಿವಿ ಮಾತು ಹೇಳಿ ತಿಳಿ ಮಾತು ಹೇಳಿದ್ದೀವಿ. ಆದ್ರೆ ಭಾಳ ಆ್ಯಕ್ಟಿವ್ ಇದ್ದಾರೆ ಅವರು. ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡ್ಕೊಂಡು ಹೋಗ್ತಾನೆ ಅಂತ ಕೇಸಿ ನಮಗೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಪ್ರಹ್ಲಾದ್ ಹಡಗಿಲ್ ಅವರು ಕಾರ್ಯಾಧ್ಯಕ್ಷ ಆಗಿ ಆಯ್ಕೆ ಆಗಿದ್ದಾರೆ. ಉಮೇಶ್ ಮಾಳಿಗೆ ಪ್ರಚಾರ ಸಮಿತಿ ಅಧ್ಯಕ್ಷ ಆಗಿ ಮಾ- ಆಯ್ಕೆ ಆಗಿದ್ದಾರೆ. ಆದ ಕಾರಣ ಎಲ್ಲ ಸಮ್ಮುಖದಲ್ಲಿ ಒಳ್ಳೆ ಒಂದು ಗಣೇಶ್ ಉಪಾಧ್ಯಕ್ಷ ಹಡಗಿಲ, ಇದು ಮೇಳಕುಂದಿ, ಹಿರ್ಮೇಳ್ಕುಂದಿ.
ಅಣ್ಣ, ಗೌರವಾಧ್ಯಕ್ಷ ಶಿವಪುತ್ರ ನಾಗನಾಳ್ ಅದೊಂದು ಹೇಳ್ಬಿಡು.
ಆದ ಕಾರಣ ಅತಿ ವಿಜೃಂಭಣೆಯಿಂದ ಈ ಈ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗ್ತಾ ಅಂತಕ್ಕಂಥದ್ದು ನಮ್ಮ ಸಮಾಜಕ್ಕೆ ಭಾಳ ವಿಶ್ವಾಸ ಇದೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಹಿರಿಯ ಮುಖಂಡ ಶ್ಯಾಮ್ ನಾಟಿಕರ್ ಅವರು ನಾಲ್ಕು ಮಾತಾಡ್ತಾರಂತ.
ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ನೂರ ಹದಿನೆಂಟನೇ ಜಯಂತ್ಯೋತ್ಸವ ಇವತ್ತಿನ ದಿನ ಗುಲ್ಲಾಬಡಿ ಸಮುದಾಯ ಭವನದಲ್ಲಿ ಸಭೆ ಕರೆದು, ಆ ಸಭೆಯಲ್ಲಿ ನಮ್ಮ ಹಿರಿಯ ನಾಯಕರು ಮತ್ತು ಯುವ ನಾಯಕರು ಮತ್ತು ಸಮಾಜದ ಎಲ್ಲ ಬಡಾವಣೆ ಬಂದಂಥ ಯುವಕರು ಸೇರಿಕೊಂಡು ಇವತ್ತು ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ರಂಜಿತ್ ಮೂಲಿಮನಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಅದೇ ಥರ ಕಾರ್ಯಾಧ್ಯಕ್ಷರಾಗಿ ಪ್ರಹ್ಲಾದ್ ಹಡಗಿಲ್ಕರ್ ಅವರು, ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಉಮೇಶ್ ಮಾಳಿಗೆ ಅವರು ಮತ್ತು ಉಪಾಧ್ಯಕ್ಷರು ಗಣೇಶ್ ಕಟ್ಟಿಮನಿಯವರು, ಇವರೆಲ್ಲರೂ ಒಂದು ಸರ್ವಾತ್ಮದಿಂದ ಆಯ್ಕೆ ಮಾಡಿ ಒಂದು ಆಯ್ಕೆ ಮಾಡಿದ್ದೀವಿ. ಮುಂದಿನ ಏಪ್ರಿಲ್ ಐದರಂದು ನಡೀತಕ್ಕಂಥ ಒಂದು ಜಯಂತ್ಯೋತ್ಸವ ಈ ಎಲ್ಲ ಏನು ಆ, ಆಯ್ಕೆ ಮಾಡಿದ್ದೀವಿ, ಅವರೆಲ್ಲ ಯುವಕರನ್ನು ಕೂಡಿ ಅತಿ ವಿಜೃಂಭಣೆಯಿಂದ ಆಚರಿಸಬೇಕು ಮತ್ತು ಯುವಕರು ಮತ್ತು ಹಿರಿಯರ ಮಾರ್ಗದರ್ಶನ ಪಡೆದುಕೊಂಡು ಈ ಜಯಂತ್ಯೋತ್ಸವ ಕಾರ್ಯಕ್ರಮ ಅತಿ ಹೆಚ್ಚಿನ ವಿಜೃಂಭಣೆಯನ್ನು ನೆರವೇರಿಸಲಿ ಮತ್ತು ಕ- ಕಲಬುರಗಿ ಜಿಲ್ಲೆಯಲ್ಲಿ ಹಿರಿಯರು ಮತ್ತು ನಾವೆಲ್ಲರೂ ಕೂಡಿ ಅತಿ ವಿಜೃಂಭಣೆ ಆಚರಿಸ ಆಚರಿಸೋಣ ಅಂತಕ್ಕಂಥದ್ದು ಹೇಳೋದ್ರ ಮುಖಾಂತರ ನಮ್ಮೆಲ್ಲ ಹಿರಿಯರಿಗೂ ಮತ್ತು ಸಭೆಯಲ್ಲಿ ಬಂದ ಆಗಮಿಸಿದಂಥ ಎಲ್ಲ ಯುವಕರಿಗೂ, ಎಲ್ಲ ಬಡಾವಣೆ ಯುವಕರಿಗೂ ಅಭಿನಂದನೆ ಹೇಳೋದ್ರ ಮುಖಾಂತರ ನಾವು ಇವತ್ತು ಮುಂದಿನ ಏಪ್ರಿಲ್ ಐದರಂದು ಒಳ್ಳೆ ಕಾರ್ಯಕ್ರಮ ಕೊಡೋಣ ಅಂತಕ್ಕಂಥದ್ದು ಕೂಡ ಮತ್ತು ಜಿಲ್ಲಾ ಸಮಿತಿ ಏನು ಆಯ್ಕೆ ಆಗ್ಯಾರ ಅವರು ಕೂಡ ಹಿರಿಯರು ಮತ್ತು ಯುವಕರ ಮಾರ್ಗದರ್ಶನ ಪಡೆದುಕೊಂಡು ಒಂದು ಜಯಂತ್ಯೋತ್ಸವ ಅಚ್ಚುಕಟ್ಟು ನೆರವೇರಿಸಲಿ ಅಂತಕ್ಕಂಥದ್ದು ಹೇಳೋದ್ರ ಮುಖಾಂತರ ಒಳ್ಳೆ ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥದ್ದು ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ.
ಸರ್ಕಾರ ಡಾಕ್ಟರ್ ಬಾಬು ಜಗ್ ನಮ್ಮ ಜಗಜೀವನ್ರವರ ನೂರ ಹದಿನೆಂಟನೇ ಜಯಂತಿ ಜಯಂತ್ಯೋತ್ಸವದ ಅಂಗವಾಗಿ ಇಂದು ಗುಲ್ಲಾಬಡಿ ನಗರದ ಬಡಾವಣೆಯಲ್ಲಿ ಒಂದು ಮೀಟಿಂಗನ್ನು ಇಟ್ಕೊಂಡಿತ್ತು.
ಇಟ್ಕೊಂಡಿದ್ದ ಈ ಒಂದು ಅಧ್ಯಕ್ಷರ ಅಧ್ಯಕ್ಷರ ಪ್ರಕ್ರಿಯೆ ನಡೆಯೋಕ್ಕೋಸ್ಕರ ಆ ಅಧ್ಯಕ್ಷರದಲ್ಲಿ ನಮ್ಮ ಸಮುದಾಯದ ಕೋರ್ ಕಮಿಟಿ ಸದಸ್ಯರುಗಳಾದ ಹಿರಿಯ ಮುಖಂಡರುಗಳಾದ ಅವರ ಒಂದು ಎಲ್ಲರ ಪ್ರೇಕ್ಷಕರ ಮೇರೆಗೆ ಎಲ್ಲರೂ ಅವರೊಂದು ಇವರಿಗೆ ಮಾಡಬೇಕು, ಅಭಿಪ್ರಾಯದ ಮೇರೆಗೆ ಇವರಿಗೆ ಮಾಡಬೇಕು. ರಂಜಿತ್ ಮೂಲಿಮನವರಿಗೆ ಒಂದು ಆ್ಯಕ್ಟಿವ್ ಆಗಿದ್ದಾರೆ, ಚಟುವಟಿಕೆಯಲ್ಲಿದ್ದಾರೆ ಅಂತ ಹೇಳ್ಕೊಂಡು ತಿಳ್ಕೊಂಡು ಅವ್ರಿಗೆ ಮಾಡಿದ್ದಾರೆ. ಇದೇ ರೀತಿ ಏಪ್ರಿಲ್ ಐದರಂದು ಏಪ್ರಿಲ್ ಐದರಂದು ಇದೇ ಥರ ಅತಿ ವಿಜೃಂಭಣೆಯಿಂದ, ಲಾಸ್ಟ್ ಟೈಮ್ ಏನಾಗಿತ್ತು ಅದಕ್ಕಿಂತ ಸ್ವಲ್ಪ ಹೆಚ್ಚು ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ
ಭಾರತ ದೇಶದ ಮಾಜಿ ಉಪ ಪ್ರಧಾನಮಂತ್ರಿ ಡಾಕ್ಟರ್ ಬಾಬು ಜಗಜೀವನ್ ಅವರ ನೂರನೇ ನೂರ ಎಂಟು ಹದಿನೆಂಟನೇ ಜಯಂತ್ಯೋತ್ಸವ ಇವತ್ತಿನ ಕಲಬುರಗಿ ಜಿಲ್ಲೆಯ ಎಲ್ಲ ಹಿರಿಯ ಸಮಾಜ ಮಾದಿಗರು, ಯುವಕರು, ಬುದ್ಧಿವಂತರು ಎಲ್ಲ ಸೇರಿ ಇವತ್ತು ರಂಜಿತ್ ಮೂಲಿಮನಿ ಅವರಿಗೆ ಅಧ್ಯಕ್ಷರನ್ನಾಗಿ ನೇಮಿಸಿ, ಕಾರ್ಯಾಧ್ಯಕ್ಷರಾಗಿ ಪ್ರಹ್ಲಾದ್ ಹಡಗಿಲ್ಕರ್ ಅವರಿಗೆ ಮತ್ತು ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಉಮೇಶ್ ಮಾಳಿಗೆ ಅವರಿಗೆ ಆಯ್ಕೆ ಮಾಡಲಾಗಿದ್ದು, ಈ ಬಾರಿ ಎಲ್ಲ ವರ್ಷಗಳಿಗಿಂತ ಅತಿ ವಿಜೃಂಭಣೆಯಿಂದ ಆಚರಿಸ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀವಿ. ಎಲ್ಲರಿಗೂ ಶುಭಾಶಯಗಳು, ಧನ್ಯವಾದ.
ಇಲ್ಲ ಅಂದ್ರೆ ಎಲ್ಲರೂ ಇರಲ್ಲ ಅಂತ ಅಣ್ಣ ಬಾಯ್ ಕಡೆ ನಾ ಇದು ನಮ್ ಬೆಡ್ ತೂತ್ರ ಬರ್ರಿ.
ಮಾಜಿ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಇವತ್ತಿನ ದಿನ ನಮ್ಮ ಯುವಕರ ಯುವಕ ಆಗಿರ್ತಕ್ಕಂಥ ರಂಜಿತ್ ಮೂಲಿಮನಿ ಅವರಿಗೆ ಅಧ್ಯಕ್ಷ ಆಗಿದ್ದಕ್ಕೆ ಅಭಿನಂದನೆ ಅಭಿನಂದನೆಗಳು.
ಶಿವ ಈ ಕಡೆ ಬಾ.
ಹಾಗೂ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಉಮೇಶ್ ಮಾಳಗಿ ಅವರು, ಕಾರ್ಯಾಧ್ಯಕ್ಷರಾಗಿ ನಮ್ಮ ಪ್ರಹ್ಲಾದ್ ಹಡಗಿಲ್ಕರ್ ಅವರು, ಉಪಾಧ್ಯಕ್ಷರಾಗಿ ನಮ್ಮ ಗಣೇಶ್ ಕಟ್ಟಿಮನಿಯವರು ಆಯ್ಕೆಯಾಗಿದ್ದಾರೆ. ಮುಂದಿನ ಬರೋ ಐದನೇ ತಾರೀಕು, ಏಪ್ರಿಲ್ ಐದನೇ ತಾರೀಕು ಜಯಂತಿ ಇರೋ ಕಾರಣ ಎಲ್ಲ ನಮ್ಮ ಕಮಿಟಿ ಸೇರಿ ಒಂದು ಒಳ್ಳೆ ವಿಜೃಂಭಣೆಯಿಂದ ಜಯಂತಿಯನ್ನು ಆಚರಣೆ ಮಾಡಬೇಕಂತ ಅವರಲ್ಲಿ ಮನವಿ ಮಾಡ್ತೀವಿ.
ಬಾಬು ಜಗಜೀವನ್ ರಾಮ ನೂರ ಹದಿನೆಂಟರ ಜಯಂತಿ ಏಪ್ರಿಲ್ ಐದನೇ ತಾರೀಕು ವಿಜೃಂಭಣೆಯಿಂದ ಇವತ್ತೇನು ಆಯ್ಕೆ ಆಗ್ಯದ, ಏನು ಮೂಲಿಮನಿ ಏನ ಜಿಲ್ಲಾ ಸಮಿತಿ ಆಯ್ಕೆಯಾಗಿ ಅಧ್ಯಕ್ಷ ಆಗಿದ್ದಾರೆ ಮತ್ತು ಕಾರ್ಯಾಧ್ಯಕ್ಷದ ಪ ಪ್ರಹ್ಲಾದ ಅಲ್ಲಿ ಅಡ್ಲಿಕರ್ ಮತ್ತು ಅದ್ರ ಜೊತೆಯಲ್ಲಿ ಮತ್ತು ನಮ್ಮ ಉಮೇಶ್ ಮಾಳಿಗೆ ಅವರು ಪ್ರಚಾರ ಸಮಿತಿಯವರು ಆಯ್ಕೆ ಆಗಿದ್ದಾರೆ. ಇವರು ಮೂಲಿಮನಿಯವರು ಇವತ್ತು ಏನಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಏನು ಇವತ್ತೇನು ವಿಜೃಂಭಣೆ ಏಪ್ರಿಲ್ ಐದನೇ ತಾರೀಕು ನಮ್ಮ ಸಮಾಜ ಜಯಂತಿ ಏನು ವಿಜೃಂಭಣೆಯಿಂದ ಮಾಡ್ತೀನಂತ ಏನು ಹೇಳಿದ್ದಾರೆ ಸಮಾಜಕ್ಕೆ, ಅದು ಮುಂದೆ ತಗೊಂಡು ಏನು ಎಲ್ಲ ಸಮಾಜಕ್ಕೆ ಕಾಣಿಸ್ಬೇಕು ಅಂತ ಕೇಸಿ ಏನು ಮೂಲಿಮನಿಯವರು ಮಾಡ್ತೀನಿ ಅಂತ ಕೇಸಿ ಏನು ಭರವಸೆ ಕೊಟ್ಟಿದ್ದಾರೆ. ಅದು ಎಲ್ಲರಿಗೆ ಏನದ ಎಲ್ಲ ಸಮಾಜಕ್ಕೆ ಕಾಣಿಸಬೇಕು, ಏನು ವಿಜೃಂಭಣೆಯಿಂದ ಆಗಬೇಕು ನಮ್ಮ ಸಮಾಜ. ಯಾಕಂದ್ರೆ ನಮ್ಮ ಸಮಾಜ ಏನೋ ತಳಗೆ ಉಳಿದಿದೆ, ಇದು ಎತ್ತಿ ಇಡಬೇಕಂತ ಮೂಲಿಮನಿಯವರಿಗೆ ನಾವು ದಯವಿಟ್ಟು ವಿನಂತಿ ಮಾಡ್ತೀನಿ. ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮಾಜ ಏನಪ್ಪ ಅಂದ್ರೆ ಎದುರಿ ಕಾರಣಕ್ಕೆ ನಮ್ಮ ಸಮಾಜದವ್ರು ಏ ಭಾರಿ ಮಾಡಿದಾರಪ್ಪ ಅಂತ ಏನೋ ಸ- ರಂಜಿತ್ ಮೂಲಿಮನಿಯವರು ಭಾರಿ ಮಾಡಿದಾರ ಜಯಂತಿ ಅಂತ ಕೇಸಿ ಎಲ್ಲರಿಗೂ ಹುಮ್ಮಸ್ಸಲ್ಲಿದು ಉಲ್ಲಾಸ ಆಗಿ ಆಗ್ಬೇಕಂತ ನನ್ನ ಜಯಂತಿ ವಿಜೃಂಭಣೆ ಅಂತ ಹೇಳುತ್ತಾ ಇವತ್ತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೆಯ ಜಯಂತ್ಯೋತ್ಸವ ಸಮಿತಿಯ ಸಮಿತಿಯ ಒಂದು ಪೂರ್ವಭಾವಿ ಸಭೆ ಏನು ಗುಲ್ಲಾಬಾಡಿ ಭವನದಲ್ಲಿ ಆಯ್ಕೆ ಮಾಡಿತ್ತು. ಇಡೀ ನಮ್ಮ ಕಲಬುರಗಿ ಮಾದಿಗ ಸಮಾಜದ ಹಿರಿಯ ಮುಖಂಡರು, ಯುವ ಹೋರಾಟಗಾರರು ಮತ್ತು ಎಲ್ಲ ನಮ್ಮ ಕೋರ್ ಕಮಿಟಿಯ ಸದಸ್ಯರಾಗಿರ್ತಕ್ಕಂಥ ಶ್ಯಾಮ್ ನಾಟಿಕರಣ್ಣವರು, ಲಿಂಗರಾಜ್ ತಾರ್ಪಲ್ ಅಣ್ಣವರು, ನಿಕಟಪೂರ್ವ ಅಧ್ಯಕ್ಷರಾದ ರಮೇಶ್ ಅಣ್ಣ ರಮೇಶ್ ವಾಡೇಕರ್ ಅವರು, ರಾಜು ವಾಡೇಕರ್ ಅಣ್ಣವರು, ಬಾಬು ಅಣ್ಣ ಸುಂಟಣ್ಣ, ನಮ್ಮ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ದರ್ಶನ್ ಕಲಗುರ್ತಿ ಅಣ್ಣವರು ಮತ್ತು ಅದೇ ರೀತಿಯಾಗಿ ಮಲ್ಲಪ್ಪ ಚಿಗ್ನೂರಾಗಿರೋದು, ಅಣ್ಣ ನಾಗರಾಜ್ ಗುಂಡ್ಗುರ್ತಿ ಅಣ್ಣವರು ಮತ್ತು ಮಲ್ಲು ಜಿಂಕೇರಿ ಅವರು, ರಾಜು ವಾಡೇಕರ್ ಅಣ್ಣವರು, ಇವರೆಲ್ಲ ಇವರೊಂದು ಎಲ್ಲ ನಮ್ಮ ಹಿರಿಯ ಮುಖಂಡರ ಒಂದು ಸಮ್ಮುಖದಲ್ಲಿ ಇವತ್ತು ನನ್ನ ನೂರ ಹದಿನೆಂಟನೆಯ ಜಯಂತ್ಯೋತ್ಸವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದರೆ ಇಡೀ ನಮ್ಮ ಮಾದಿಗ ಸಮಾಜಕ್ಕೆ ಮತ್ತು ನಮ್ಮ ಹಿರಿಯ ಮುಖಂಡರಿಗೆ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಮುಂಬರುವ ದಿನದಲ್ಲಿ ಏಪ್ರಿಲ್ ಐದು ಐದರಂದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಮತ್ತು ಅತಿ ಅದ್ಧೂರಿಯಾಗಿ ವಿಶೇಷವಾಗಿ ಒಂದು ಇಡೀ ಭಾರತ ದೇಶಕ್ಕೆ ಒಂದು ಮಾದರಿ ಮಾದರಿಯಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಒಂದೇ ಸಮುದಾಯಕ್ಕೆ ಸೀಮಿತ ಆಗಿಲ್ಲ, ಅವರು ಇಡೀ ದೇಶಕ್ಕೆ ಒಂದು ಹಸಿರು ಕ್ರಾಂತಿಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಅತಿ ಅದ್ದು ಅದ್ದೂರಿಯಾಗಿ ಮತ್ತು ವಿಶೇಷವಾಗಿ ಮಾಡೋದ್ರ ಮುಖಾಂತರ ಒಂದು ಕಲಬುರಗಿ ನಗರದಲ್ಲಿ ನಾವು ಹೇಳಕ್ಕೆ ಬಯಸ್ತೀನಿ. ಅದೇ ರೀತಿಯಾಗಿ ನಮ್ಮ ಸಮಾಜದ ಇನ್ನ ಯುವ ಮುಖಂಡರಾಗಿರ್ತಕ್ಕಂಥ ಪ್ರಹ್ಲಾದ್ ಹಡ್ಗಿಲ್ಕರನ್ ಅವರಿಗೆ ಕಾರ್ಯಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ಯುವ ಹೋರಾಟಗಾರರಾಗಿರ್ತಕ್ಕಂಥ ಪ್ರಕಾಶ್ ಮಾಳಿಗೆ ಉಮೇಶ್ ಮಾಳಿಗೆ ಅಣ್ಣವರಿಗೆ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗಣೇಶ್ ಕಟ್ಟಿಮನಿ ಅವರಿಗೆ ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ. ಇವರ ಒಂದು ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ನಾವು ವಿಶೇಷವಾಗಿ ಜಯಂತಿಯನ್ನು ಆಚರಣೆ ಮಾಡ್ತಾ ಮಾಡ್ತೀವಂತ ಈ ಮೂಲಕ ಹೇಳಲು ಬಯಸ್ತೀನಿ.